ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಗುರುವೇ ಪರತತ್ವವೂ ನೀನೇ ನೋಡ, ಗುರುವೇ ಪರವಸ್ತುವೂ ನೀನೇ ನೋಡ, ಗುರುವೇ ಪರಬ್ರಹ್ಮವೂ ನೀನೇ ನೋಡ, ಗುರುವೇ ಶಿವನು ತಾನೇ ನೋಡ, ಗುರುವಿನಿಂದ ಪರವಿಲ್ಲವೆಂದು ಸಕಲ ಶ್ರುತಿಗಳು ಹೊಗಳುತಿಪ್ಪವು ನೋಡ, ಇಂತಪ್ಪ ಗುರುವಿಗೆ ನಮೋ ನಮೋ ಎಂಬೆನಯ್ಯ ಅಖಂಡೇಶ್ವರ ಅನ್ನುವಂತಹ ಗುರುವಿನ ಒಂದು ಮಹಿಮೆಯನ್ನು ತಿಳಿಸುವಂತಹ ಪವಿತ್ರವಾದ ವಚನ. ಪರತತ್ವ ಅನ್ನೋದಿದ್ರ ಗುರುನಾಥ ನೀನ, ಪರವಸ್ತು ಅನ್ನೋದಿದ್ರ ಗುರುನಾಥ ನೀನ, ಪರಬ್ರಹ್ಮ ಅನ್ನೋದೇನಾದರೂ ಇದ್ರೆ ಗುರುವೇ ನೀನ, ಪರಶಿವ ಅನ್ನೋವೇನಾದರೂ ಇದ್ರೆ ಅವ ನೀನ. ನಿನ್ನ ಬಿಟ್ರೆ ಜಗತ್ತಿನೊಳಗೆ ಏನೂ ಇಲ್ಲ ಅಂತ ಹೇಳ್ಕಾರ ಎಲ್ಲ ಶ್ರುತಿಗಳು ಹೊಗಳ್ತಾವಪ್ಪ. ಅದಕ್ಕೆ ನಿನ್ನ ಶ್ರೀಚರಣಕ್ಕನ ಎರಗಿ ನಮೋ ನಮೋ ಅಂದೆನಪ್ಪ ಅಂಥೇಳಿ ಈ ವಚನದೊಳಗೆ ಸ್ಪಷ್ಟವಾಗಿ ಹೇಳ್ತಾರೆ. ಈ ವಚನವನ್ನು ನುಡಿದವರು 12ನೇ ಶತಮಾನದ ಶರಣರು. ಈ ವಚನದ ಸಾರ್ಥಕತೆಯನ್ನು ಕಂಡಂಥವರು 21ನೇ ಶತಮಾನದ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು ಅಂತಂದ್ರೆ ಅದು ಅತಿಶಯೋಕ್ತಿ ಆಗುವುದಿಲ್ಲ. ರಾಯಚೂರು ಜಿಲ್ಲಾ ಕುಷ್ಟಗಿ ತಾಲೂಕ, ಅಲ್ಲಿ ಮುದೇನೂರ ಅಂತ ಹೇಳ್ಕಾರ ಒಂದು ಊರು. ಆ ಊರಿನೊಳಗೆ ಹಾಲು ಮತಕ್ಕೆ ಸೇರಿದಂಥ ಲಿಂಗಮ್ಮ, ಆಕೆಯ ಮಗಳು ಯಮನಮ್ಮ. ಬರಗಾಲ ಬಿತ್ತಂತ ಹೇಳ್ಕಾರ ಇಬ್ಬರು ಹೆಣ್ಮಕ್ಳನ್ನ ಕರ್ಕೊಂಡು ಲಿಂಗಮ್ಮ ಸಂಚಾರ ಮಾಡ್ಕೋತ ಮಾಡ್ಕೋತ ಕಡೀಕ ಗುಡದೂರು ಪುಣ್ಯಗ್ರಾಮಕ್ಕೆ ಬರ್ತಾಳ. ನೋಡ್ರಿ, ಗುಡದೂರು ಎಂತಹ ಒಂದು ಪುಣ್ಯಕ್ಷೇತ್ರ ಅಂದ್ರೆ ಅಲ್ಲಿ ಪೂಜನೀಯ ಸದ್ಗುರು ದೊಡ್ಡ ಬಸವಾರ್ಯ ಮಹಾತ್ಮರು ಆಗಿ ಹೋದರು.
ಜಾತೀಯತೆಯು ಅತ್ಯಂತ ಪ್ರಖರತೆಯನ್ನು ಪಡೆದುಕೊಂಡಿದ್ದಂಥ ಆ ಕಾಲದೊಳಗೆ ಸಮಕಾಲೀನ ಸಂಪ್ರದಾಯಸ್ಥ ಗುರು ಜಗದ್ಗುರು ಪೀಠಗಳನ್ನು ಎದುರು ಹಾಕಿಕೊಂಡು ಹಾಲು ಮತದ ಯಮನವ್ವಳನ್ನು ತನ್ನ ಶಿಷ್ಯಳು ಅಂಥೇಳಿ ಸ್ವೀಕಾರ ಮಾಡಿ ದೀಕ್ಷೆ ಪ್ರದಾನ ಮಾಡಿ ಯಮನವ್ವಳನ್ನು ಶರಣಮ್ಮಳನ್ನಾಗಿ ಮಾಡಿದಂಥ ಕೀರ್ತಿ ಸದ್ಗುರು ದೊಡ್ಡ ಬಸವಾರ್ಯರಿಗೆ ಸಲ್ಲತೈತಿರಿ ಗುಡದೂರದವರಿಗೆ. ಲಿಂಗಮ್ಮ ತನ್ನ ಮಗಳ ಯಮನವ್ವನನ್ನು ಕರ್ಕೊಂಡ ಗುಡದೂರಿಗೆ ಬಂದಳು. ದೊಡ್ಡದು ಒಂದು ಬೇವಿನ ಮರದ ನೆರಳ ಅಡಿ ಒಳಗೆ ದೊಡ್ಡ ಬಸವಾರ್ಯರು ಕುಂತಾರ. ತಾಯಿ ಲಿಂಗಮ್ಮ ತನ್ನ ಮಗಳ ಯಮನಮ್ಮನ ಕರ್ಕೊಂಡು ಬಂದ ದೊಡ್ಡ ಬಸವಾರ್ಯ ಗುರುಗಳಿಗೆ ನಮಸ್ಕಾರ ಮಾಡಿ, ಅಪ್ಪ, ನನ್ನ ಮಗಳನ್ನು ನಿಮ್ಮ ಕೈಯಾಗ ಕೊಡ್ತೀನಿ, ನೀವು ಜೋಪಾನ ಮಾಡಬೇಕು ಅಂಥೇಳಿ ಪ್ರಾರ್ಥನೆ ಮಾಡಿದ್ರು ನೋಡ್ರಿ. ಅಷ್ಟನುಗುಡ್ದ ಗುರುಗಳ ಒಂದು ಕೃಪಾ ದೃಷ್ಟಿ ಯಮನಮ್ಮನ ಮೇಲೆ ಬಿತ್ತು. ಹೇಳ್ತಾರ, ಆಗಲಿ ತಾಯಿ, ಏನೂ ಚಿಂತೆ ಮಾಡಬೇಡ, ಯಮನವ್ವ ನಿನ್ನ ಮಗಳಲ್ಲ, ಇವತ್ತಿನಿಂದ ನನ್ನ ಮಗಳು, ನೀ ಏನು ಚಿಂತೆ ಮಾಡಬೇಡ ಅಂಥೇಳಿ ಆ ಯಮನವ್ವಳನ್ನು ತನ್ನ ಶಿಷ್ಯ ಅಂಥೇಳಿ ಕ್ಯಾರ ಶಿಷ್ಯಳಂಥೇಳಿ ಸ್ವೀಕಾರ ಮಾಡಿಬಿಟ್ರು ನೋಡ್ರಿ. ಆವಾಗ ಸಾಧ್ವಿ ಸ್ವಭಾವದ ಯಮನವ್ವ ಷಣ್ಮುಖ ಶಿವಯೋಗಿಗಳ ಒಂದು ವಚನ ಪಟ್ನ ನೆನಪು ಬಂದು, ಗುರುವೇ ಪರತತ್ವವು ನೀನೇ ನೋಡ, ಗುರುವೇ ಪರವಸ್ತು ನೀನೇ ನೋಡ, ಗುರುವೇ ಪರಬ್ರಹ್ಮವು ನೀವೇ ನೋಡ, ಗುರುವೇ ಶಿವನು ತಾನೇ ನೋಡ, ಗುರುವಿನಿಂದ ಪರವಿಲ್ಲವೆಂದು ಸಕಲ ಶ್ರುತಿಗಳು ಹೊಗಳುತಿಪ್ಪವು ನೋಡ, ಇಂತಪ್ಪ ಗುರುವಿಗೆ ನಮೋ ನಮ ಎಂಬೆನಯ್ಯ ಅಖಂಡೇಶ್ವರ ಅಂಥೇಳಿ ಗುರುವಿನ ಪಾದಕ್ಕೆ ಅನಂತ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸಿಬಿಟ್ಲು ಯಮನವ್ವ. ನೋಡ್ರಿ, ಗುಡದೂರಿನ ದೊಡ್ಡ ಬಸವಾರ್ಯರು ಸಂಸಾರಸ್ಥರು, ಹಿರೇಮಠದ ಜಂಗಮರು, ಸಂಸಾರದೊಳಗೆ ಇದ್ದ ಶಿವಯೋಗವನ್ನು ಸಾಧಿಸಿದಂತಹ ಶಿವಯೋಗಿಗಳು ನೋಡ್ರಿ.
ಬಸವಂತ ಶಿವಯೋಗಿಗಳು ಅಂಥೇಳಿ ದೊಡ್ಡ ಬಸವಾರ್ಯರ ಗುರುಗಳಿದ್ರಂತ. ಆ ಬಸವಂತ ಶಿವಯೋಗಿಗಳ ಮೂಲ ಯಾವುದು, ಅವರ ತತ್ವ ಏನು, ಅವರು ಎಲ್ಲಿಂದ ಬಂದರು, ಎಲ್ಲಿ ಹೋದರು ಅನ್ನೋ ಯಾವ ವಿಷಯಗಳು ಸ್ಪಷ್ಟವಾಗಿ ದೊರೆತಿಲ್ಲ ಅಂತ ಹೇಳ್ತಾರೆ. ಆದ್ರೆ ಆ ಬಸವಂತ ಶಿವಯೋಗಿಗಳು ಒಂದು ವಿಶೇಷವಾದಂತಹ ತಪಶಕ್ತಿಯನ್ನು ಸಂಪಾದಿಸಿಕೊಂಡು ಇಟ್ಕೊಂಡಿದ್ರವರು. ಜಗತ್ ಕಲ್ಯಾಣಕ್ಕಾಗಿ ಅದನ್ನು ಇನ್ನೊಬ್ಬರಿಗೆ ಬೋಧಿಸಬೇಕಾಗಿತ್ತು. ಆವಾಗ ಅವರಿಗೆ ಸಿಕ್ಕಂಥವ್ರನ್ನ ಗುಡದೂರಿನ ಸದ್ಗುರು ಪೂಜನೀಯ ದೊಡ್ಡ ಬಸವಾರ್ಯ ಅಪ್ಪನವರು. ದೊಡ್ಡ ಬಸವಾರ್ಯರು ಯಾವಾಗ ಬಸವಂತ ಶಿವಯೋಗಿಗಳನ್ನು ನೋಡಿದರು, ಅವರ ಶರಣಾದರವರಿಗೆ ಚತುರ್ವಿಧವಾದ ಸೇವೆಗಳನ್ನು ಮಾಡಿದರು. ಆವಾಗ ಬಸವಂತ ಶಿವಯೋಗಿಗಳು ಏನು ಮಾಡಿದ್ರಂತಂದ್ರೆ, ತಾವು ಪಡೆದಂತಹ ಎಲ್ಲ ತಪಶಕ್ತಿಯನ್ನು ಗುಡದೂರಿನ ದೊಡ್ಡ ಬಸವಾರ್ಯರಿಗೆ ಧಾರಿ ಎರೆದರು. ಅದ ಸಮಯದೊಳಗೆ ದೊಡ್ಡ ಬಸವಾರ್ಯರ ಒಂದು ಸೇವೆಯನ್ನು ಮಾಡಬೇಕಂಥೇಳಿ ಹಾಲು ಮತಕ್ಕೆ ಸೇರಿದಂತಹನ ಬಾಳಪ್ಪಜ್ಜ ಅಂತ ಹೇಳಿಕಾರ ಅವರು ಹಾಲು ಮತಕ್ಕೆ ಸೇರಿದವರನ್ನ ದೊಡ್ಡ ಬಸವಾರ್ಯರ ವಿಶೇಷವಾದ ಸೇವಾ ಮಾಡಿದರು ಅವರು. ಆ ಬಾಳಪ್ಪಜ್ಜನವರು ಎಷ್ಟು ಗುರುವಿನ ಮೇಲೆ ಭಕ್ತಿ ಅಂದ್ರೆ ದೊಡ್ಡ ಬಸವಾರ್ಯರ ಸೇವೆಯನ್ನು ಬಿಟ್ಟು ಬೇರೆ ಏನೂ ಮಾಡ್ತಿರ್ಕಿಲ್ಲ. ನಿನಗೆ ಲಿಂಗ ದೀಕ್ಷಾ ಕೊಟ್ಟ ನಿನ್ನನ್ನು ಶಿವಯೋಗಿ ಮಾಡ್ತೇನೆ ಬಾರೋ ಅಂತ ಹೇಳಿ ದೊಡ್ಡ ಬಸವಾರ್ಯರು ಆ ಕುರುಬ ಬಾಳಪ್ಪಜ್ಜಗೆ ಹೇಳಿದ್ರೆ, ಯಪ್ಪ ಆ ಗೊಡವಿಗೆ ನಾನು ಸಿಗಿಸ್ಬೇಡ್ರಿ, ನಾವೊಬ್ಬ ಸಾಮಾನ್ಯ ಶಿಷ್ಯನಾಗಿ ನಿಮ್ಮ ಸೇವಕನಾಗಿ ಉಳಿತೇನೆ, ಇದರೊಳಗೆ ಇದ್ದ ಆನಂದ ಮತ್ತೆಲ್ಲೂ ಇಲ್ಲ ಅಂತ ಹೇಳಿ ಗುರುವಿನ ತಮ್ಮ ಪಾದಕ್ಕನ ತಮ್ಮನ್ನು ತಾವು ಸಮರ್ಪಿಸಿಕೊಂಡು ಬಿಟ್ಟಿದ್ರು ಆ ಬಾಳಪ್ಪನವರು. ಬಾಲಪ್ಪ ಅಂತೂ ಕರೀತಾರ, ಬಾಳಪ್ಪ ಅಂತೂ ಕರೀತಾರ. ಒಂದು ಸಾರಿ ಆ ಬಾಳಪ್ಪಜ್ಜವರು ಹೊಲದೊಳಗೆ ಕೆಲಸ ಮಾಡುವಾಗ ಒಂದು ದೊಡ್ಡ ನಾಗರ ಹಾವು ಬಂದು ಅವರಿಗೆ ಕಚ್ಚಿಬಿಟ್ಟಿತ್ತಂತ. ಅಲ್ಲೇ ಕೆಲಸ ಮಾಡೋ ಮಂದಿ ಬಾಳಪ್ಪಜ್ಜಗೆ ಹಾವು ಕಡಿತಂತ ಅನ್ಕುಡ್ದು ದೊಡ್ಡ ಹಾವಿತ್ತು, ಅದನ್ನು ಹೆಗಲ ಮೇಲೆ ಚಲ್ಕೊಂಡ್ಬಿಟ್ರಂತ. ಮತ್ತು ಬಾಳಪ್ಪಜ್ಜವ್ರು ತೊಗೊಂಡು ಹೋಗಿ ಅದನ್ನು ಮತ್ತೆ ಕಂಟ್ಯಾಗ ಬಿಟ್ಟು ಬಂದ್ರಂತ. ಯಪ್ಪ, ಇಷ್ಟು ದೊಡ್ಡ ನಾಗರ ಹಾವು ಕಚ್ಚೈತಿ ನಿಮಗೆ, ಔಷಧ ಉಪಚಾರ ಮಾಡೋಣ ನಡ್ರಿ ಅಂತಂದ್ರಂತ. ಆವಾಗ ಆ ಬಾಳಪ್ಪಜ್ಜವ್ರು ಹೇಳಿದ್ರಂತ, ನಮ್ಮಪ್ಪ ದೊಡ್ಡ ಬಸವಾರ್ಯನ ಒಂದು ನಾಮಸ್ಮರಣೆ ಐತೋ ಸಾಕು, ಅದಕ್ಕಿಂತ ಹೆಚ್ಚಿಂದೇನು ಅಂತ ಹೇಳ್ಕ್ಯಾರ. ಆ ಗುಡದೂರಿನೊಳಗನ ತಮ್ಮ ಗುರುಗಳ ಮಠದೊಳಗೆ ನುಚ್ಚು ಮಜ್ಜಿಗೆ ಪ್ರಸಾದ ಉಂಡು ಕಂಬಳಿ ಹೊತ್ಕೊಂಡು ಮಲ್ಕೊಂಡ್ಬಿಟ್ರಂತ. ಬೆಳಗಾಗೋ ಮಠ ಎಲ್ಲ ಭಕ್ತರಿಗೆ ಚಿಂತೆ, ಏನಾಗೈತು ಯಾರಿಗೆ ಗೊತ್ತಂಥೇಳಿ. ಬೆಳಗ್ಗೆ ಸೂರ್ಯೋದಯಕ್ಕೆ ಸರಿಯಾಗಿ ಎದ್ದು ಆರಾಮನ ಕುಂತ್ರಂತ. ಆವಾಗ ಬಾಳಪ್ಪಜ್ಜವ್ರು ಅಂದ್ರಂತ, ಇವೇನು ಬಾಳಪ್ಪ ಶಟ್ಟದ ಹೋಗಿದಾನಂತ ಹೇಳ್ಕಾರ ನೋಡ್ಕೊತ ನಿಂತಿದ್ರೇನೋ ಮಕ್ಕಳ, ನಮ್ಮಪ್ಪ ದೊಡ್ಡ ಬಸವಾರ್ಯನ ಕೃಪಾದೃಷ್ಟಿ ಇರೋ ಮಠ ಯಾವ ಹಾವು ನನಗೇನು ಮಾಡೋಕ್ಕೆ ಸಾಧ್ಯಲ್ಲೋ, ಅವನ ಕೃಪಾದೃಷ್ಟಿ ಒಂದಿದ್ರೆ ಸಾಕಂತ ಹೇಳ್ಕಾರ ಎಷ್ಟೋ ದಿವಸ ಮತ್ತೆ ಬದುಕಿ ಗುರುವಿನ ಸೇವಾ ಮಾಡಿದರು. ಅದ ಹಾಲು ಮತಕ್ಕೆ ಸೇರಿದಂತಹ ಯಮನಮ್ಮನವರನ್ನು ಸಹಿತ ದೊಡ್ಡ ಬಸವಾರ್ಯರ ಪಟ್ಟದ ಶಿಷ್ಯಳಾದಳು. ಆ ಯಮನಮ್ಮನ ಒಂದು ತಪಶಕ್ತಿಯನ್ನು, ಆ ಯಮನಮ್ಮನ ಒಂದು ಯೋಗವನ್ನು, ಸಾಮರ್ಥ್ಯವನ್ನು ಅರಿತುಕೊಂಡಂತಹ ದೊಡ್ಡ ಬಸವಾರ್ಯರು ತಮ್ಮ ಗುರುಗಳಾದಂಥ ಬಸವಂತ ಶಿವಯೋಗಿಗಳು ನೀಡಿದಂಥ ಎಲ್ಲ ಸಿದ್ಧಿಗಳನ್ನು ಆ ಯಮನಮ್ಮನವರಿಗೆ ನೀಡಿ, ಇವತ್ತಿನಿಂದ ನೀ ಯಮನಮ್ಮ ಅಲ್ಲ ಶರಣಮ್ಮ ಅಂಥೇಳಿ ಪ್ರಖ್ಯಾತಿಯನ್ನು ಹೊಂದು ಅಂತಂದರು. ಈ ಒಂದು ಸಜ್ಜಲಗುಡ್ಡ ಶರಣಮ್ಮನವರು ರಾಯಚೂರು ಜಿಲ್ಲಾ ಲಿಂಗಸೂಗೂರು ತಾಲೂಕಿನೊಳಗೆ ಈ ಒಂದು ಊರು ಬರ್ತೈತಿ ಅಂತ ಹೇಳ್ಕಾರ ನನಗೆ ಹೇಳಿದರು. ಇರ್ಕಲ್ನಿಂದ ಅಗದಿ ಸಮೀಪಕ್ಕತಿ ಕಂಬಳಿಹಾಳ ಮತ್ತು ಈ ಒಂದು ಸಜ್ಜಲಗುಡ್ಡ, ಇವೆರಡೂ ಅಕ್ಕಪಕ್ಕದ ಹಳ್ಳಿಗಳು, ನಡಕ್ಕೆ ಒಂದು ಹಳ್ಳ ಹರಿತೈತಿ ಅಷ್ಟ. ಈ ಸಜ್ಜಲಗುಡ್ಡದ ಶರಣಮ್ಮನವರು ಭಾಳ ಕೃಪಾವಂತರಿದ್ದರು. ಇಂತಹ ತಾಯಿಯನ್ನು ಪಡೆದಂತಹ ಭಾರತೀಯರು, ವಿಶೇಷವಾಗಿ ಕರ್ನಾಟಕದವರಾದಂಥ ನಾವು ಎಷ್ಟು ಪುಣ್ಯ ಮಾಡಿರ್ಬಹುದಂತ. ಶರಣಮ್ಮ ತಾಯಿಯವರ ಒಂದು ಯೋಗ ಸಾಮರ್ಥ್ಯ ಹೆಂಗಿತ್ತಪ್ಪ ಅಂದ್ರೆ, 40 ವರ್ಷ ಅಖಂಡವಾಗಿ ಯೋಗ ಸಾಧನೆಯನ್ನು ಮಾಡಿದರು ಶರಣಮ್ಮ ತಾಯಿಯವರು. ಒಂದೊಂದು ಸಾರಿ ಯೋಗ ನಿದ್ರೆ ಒಳಗೆ ತಲ್ಲೀನರಾದ್ರಪ್ಪ ಅಂತಂದ್ರೆ ಮೂರು ಮೂರು ದಿವಸ ಆದರೂ ಸಹಿತ ಬಾಹ್ಯ ಪ್ರಜ್ಞೆ ಅವರಿಗೆ ಉಂಟಾಗ್ತಿರ್ಕಿಲ್ಲ ಅಂತ ನೋಡ್ರಿ. ಎಂಥ ಯೋಗ ಸಾಧಕಿ ಇರಬಹುದು ಈ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು.
ಹುಬ್ಬಳ್ಳಿಗೆ ಸಿದ್ಧಾರೂಢರು ಬಂದಾಗ ತೊರ್ವಿ ಬಾವಿ ಒಳಗೆ ಮಕ್ಕೋತಿದ್ರಂತ ಮಾಡಿನೊಳಗೆ. ಆವಾಗ ದನ ಕಾಯೋ ಹುಡುಗರು ಬಂದು ಆ ಬಾವಿ ಒಳಗೆ ಹನಿಕೆ ಹಾಕಿ ನೋಡ್ತಾವೆ, ಮಾಡಿನೊಳಗೆ ಯಾವ ಒಬ್ಬವ ಕಂಬಳಿ ಹೊತ್ಕೊಂಡು ಮಲ್ಕೊಂಡಿದ್ದು ಖಂಡಿತ ಅವ್ರಿಗೆ. ಯಾರೋ ಕಂಬಳಿ ಹೊತ್ಕೊಂಡು ಮಲ್ಕೊಂಡಾರ ಅಂತ ಹೇಳ್ಕಾರ ಮತ್ತು ದನ ಮೇಯ್ಸ್ಕೊಂಡು ರಾತ್ರಿ ಮನೆಗೆ ಹೋದ್ರು. ಮತ್ತೆ ಮರುದಿವ್ಸ ಬಂದರು. ಮರನೇ ದಿನ ಮತ್ತೆ ಬಾವಿ ಒಳಗೆ ಹನಿಕೆ ಹಾಕಿ ನೋಡ್ತಾರೆ, ಹೆಂಗೆ ಮಲ್ಕೊಂಡಿದ್ದು ಹಂಗೆ ಮಲ್ಕೊಂಡಿದ್ದ ಆ ವ್ಯಕ್ತಿ ಕಂಬಳಿ ಹೊತ್ಕೊಂಡ. ಮೂರನೇ ದಿನ ಬರೋ ಮಟನೂ ಹಂಗೆ ಆಗಿತ್ತು. ಆವಾಗ ಇವು ಯಾರಿರ್ಬೋದು ನೋಡ್ಬೇಕಂಥೇಳಿ ಸಾವಕಾಶ ಆ ಬಾವಿ ಮೆಟ್ಲ ಇಳ್ದ ಕಮಾನಿನೊಳಗೆ ಹೋಗಿ ದನ ಕಾಯಿ ಹುಡುಗರು ನೋಡ್ತಾವು, ಮ್ಯಾಲ ಹೊತ್ಕೊಂಡಿದ್ದು ಕಂಬಳೆಲ್ಲ ಕರಿ ಇರಿವಿ ಮುತ್ತಿದ್ದು ಅಂತ, ಮೈತುಂಬ ಕರಿ ಇರಿವಿ. ಸಾವಕಾಶ ಇರಿವಿ ಎಲ್ಲ ಸರಿಸಿ ಸಾವಕಾಶ ತಣ್ಣೀರು ಗೊಜ್ಕೋಂತ ಎಬಸೋ ಮಠ ಅಂದ್ರೆ ಸಿದ್ಧಾರೂಢರು ಹೊರಗಿನ ಪ್ರಪಂಚದ ಅರಿವು ಮೂಡಿತು. ಸಾವಕಾಶ ಎದ್ದು ಬಂದ್ರ ಮ್ಯಾಲ, ಯಾರಪ್ಪ ನೀನು, ಹಿಂಗ್ಯಾಕೆ ಮಲ್ಕೊಂಡಿದ್ದಿ ಅಂತ ಕೇಳಿದ್ರೆ, ನಾ ಆನಂದದೊಳಗಿದ್ನಿಪ್ಪ, ನಾ ಅಲಗಾಡಿದ್ರೆ ಈ ಮೂಕ ಪ್ರಾಣಿ ಇರಿವಿಗಳಿಗೆ ತೊಂದರೆ ಆಗಬಾರ್ದಂತ ಸುಮ್ಮನೆ ಯೋಗದೊಳಗೆ ಮಲ್ಕೊಂಡಿದ್ನೇಳು ಅಂತಂದಿದ್ರಂತ ಸಿದ್ಧಾರೂಢರು. ಹಂಗೆ ಶರಣಮ್ಮ ತಾಯಿಯವರು ಒಂದು ಸಾರಿ 3 ದಿವಸ ಯೋಗವನ್ನು ಬಿಟ್ಟು ಸರಿಲಿಲ್ಲಂತ ಅದ ಒಂದು ಅನುಷ್ಠಾನದೊಳಗೆ ಕುಂತು ಬಿಟ್ಟಾರ. ಭಕ್ತರೆಲ್ಲರೂ ಹೆಂಗೆ ಅಮ್ಮನ್ನು ಎಚ್ಚರ ಮಾಡೋದು ಧೈರ್ಯ ಸಾಧ್ಯ ಇಲ್ಲ ಅಂಥೇಳಿ ಜೋರು ಧ್ವನಿ ಮಾಡಿ ಓಂ ನಮಃ ಶಿವಾಯ ಅನ್ನಕತ್ರಂತ. ಆವಾಗ ಮೂರನೇ ದಿನಕ್ಕೆ ತಮ್ಮ ಯೋಗ ಖೋಲಿಯಿಂದ ಎದ್ದು ಹೊರಗೆ ಬಂದ ಭಕ್ತರಿಗೆ ಆಶೀರ್ವಾದ ಮಾಡಿದರು. ಶರಣಮ್ಮ ತಾಯಿಯವರು ಲಿಂಗ ಪೂಜೆಯನ್ನು ಮಾಡುವಾಗ ಆ ಲಿಂಗದಲ್ಲಿ ಪರಂಜ್ಯೋತಿಯನ್ನು ಕಾಣ್ತಿದ್ರು, ಆ ಲಿಂಗದ ಜೊತೆಗೆ ಮಾತನಾಡ್ತಿದ್ರು ಅಂತ ಹೇಳ್ಕಾರ ಅನೇಕ ಜನ ಮಾತಾಡ್ತಿದ್ರು ನೋಡ್ರಿ. ಅಷ್ಟು ಶಕ್ತಿವಂತರಿದ್ದರು ಆ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯವರು. ಕಂಬ್ಳ್ಯಾಳ ಗ್ರಾಮದೊಳಗೆ ಮರ್ಮಜ್ಞ ಪಾಟೀಲ್ ತಿಮ್ಮನಗೌಡ್ರು ಅಂತ ಹೇಳ್ಕಾರ ಒಬ್ಬ ನಿಷ್ಠಾವಂತ ಭಕ್ತರಿದ್ದರು. ಮತ್ತವರು ದಾನ ಧರ್ಮಾದಿಗಳನ್ನು ಮಾಡಿ ಧರ್ಮಾತ್ಮನ ಅನಿಸ್ಕೊಂಡು ಬಿಟ್ಟಿದ್ರು. ಕಂಬಳಿಹಾಳ ಮತ್ತು ಸಜ್ಜಲಗುಡ್ಡ ಆಶ್ರಮದೊಳಗೆ ಬಂದ ಮ್ಯಾಲಿಂದ ಮ್ಯಾಲೆ ಶರಣಮ್ಮ ತಾಯಿಯವರ ಸೇವಾ ಮಾಡ್ತಿದ್ರು.
ಮತ್ತು ಶರಣಮ್ಮ ತಾಯಿಯವರ ಸಾಧನೆಗೆ ಏನು ಬೇಕು ಅದನ್ನೆಲ್ಲ ಅನುಕೂಲತೆಗಳನ್ನು ಆ ತಿಮ್ಮನಗೌಡರು ಮಾಡಿಕೊಟ್ಟಿದ್ರಂತ ನೋಡ್ರಿ. ಅದೇ ಕಾರಣಕ್ಕಾಗಿ ಶರಣಮ್ಮ ತಾಯಿಯವರು ಯಪ್ಪ ಅನ್ನೋದ್ಲೇ ಆ ತಿಮ್ಮನಗೌಡರಿಗೆ ಮಾತಾಡ್ಸಿರ್ಕಿಲ್ಲ ಅಂತ ನೋಡ್ರಿ. ಯಪ್ಪ ಅಂತ ಮಾತಾಡ್ಸಿದ್ರಂತ. ಒಂದು ಸಾರಿ ಏನಾಗಿತ್ತು, ದುರಾದೃಷ್ಟವಶಾತ್ ಆ ತಿಮ್ಮನಗೌಡರ ಮಗಳು ಸಂಗಮ್ಮ ಅಂಥೇಳಿ ಮುಂಗಾರು ಮಳೆ ಆರಂಭ ಆಗುವ ಸಮಯದೊಳಗೆ ಒಂದು ಜೋಳದ ಕೋಲಿ ನಟ್ಟ ಕಾಲಿಗೆ ವಿಪರೀತ ನೋವಾಗಿತ್ತು. ಕೀವು ತುಂಬಿ ಕಾಲು ಕೊಳ್ಯಾಕತ್ತಿತ್ತದು. 3 ತಿಂಗಳಾದರೂ ಸಹಿತ ಕಾಲು ಬ್ಯಾನಿ ಹೋಗಿರ್ಕಿಲ್ಲ. ಮುಂದೆ ಊಟನೂ ಬಿಟ್ಲು, ಮೈಯೆಲ್ಲ ಜರ್ಜರಿತವಾಗಿ ಹೋಗಿಬಿಡ್ತು. ಇನ್ನೇನು ಸಂಗಮ ಬದುಕುವುದಿಲ್ಲ ಅಂತ ತಿಮ್ಮನಗೌಡರಿಗೆ ಗೊತ್ತಾತು. ಒಂದು ಸಾರಿ ಅಮ್ಮಗೆ ಭೇಟಿಯಾಗಿ ಬರೋಣ ಅಂತ ಹೇಳಿ ಅಮ್ಮನ ದರ್ಶನ ಪಡ್ಯಾಕಂತೇಳಿ ಬಂದರು. ಶರಣಮ್ಮನವರು ತಿಮ್ಮನಗೌಡ್ರನ್ನ ನೋಡಿ, ಯಪ್ಪ ತಂಗಿ ಸಂಗಮ್ಮಗೆ ಕೋಲಿ ಬಡ್ದಿತ್ತಲ್ಲ, ಈಗ ಪೂರ್ತಿ ನೆಟ್ಟಗಾಗೈತಿಲ್ಲೋ ಯಪ್ಪ ಅಂತ ಕೇಳಿದರು. ಆವಾಗ ಒಂದು ಮಾತನ್ನು ಮಾತಾಡೋಕೆ ಬರಲಿಲ್ಲ. ಕಂಠ ಬಿಗಿತು, ಕಣ್ಣಾಗ ನೀರು ತುಂಬಿದವು. ಒಂದು ಕ್ಷಣದೊಳಗೆ ಶರಣಮ್ಮನವರಿಗೆ ಗೊತ್ತಾತು, ಯಾಕೆಪ್ಪ ಇನ್ನೂ ಅದು ವಾಸಿಯಾಗಿಲ್ಲೇನ? ಕೇಳೋದಷ್ಟ ತಡ, ಆಕಿ ಉಳಿಯಂಗಿಲ್ರಿ ಅಮ್ಮಾರ, ಇವತ್ತರೆ ನಾಳೆರೆ ಪ್ರಾಣ ಬಿಡೋ ಪರಿಸ್ಥಿತಿ ಬಂದೈತ್ರಿ ಅಂತ ದುಃಖಿಸಕತ್ಬಿಟ್ಲು. ಆವಾಗ ಯಪ್ಪ ಮುತ್ಯ ಆಕಿಗೆ ಏನು ಮಾಡೋದಿಲ್ಲ, ಮುತ್ಯ ಹಂಗೆ ಆಕಿಗೆ ಆಗಕ್ಕೆ ಬಿಡೋದಿಲ್ಲ, ನೀ ಚಿಂತೆ ಮಾಡಬೇಡ, ನಿಮ್ಮ ಮನೆಗೆ ನಾ ಬರ್ತೇನೆ ನಡಿ, ಲಘುನ ಹೋಗುನಂದರು. ಅಮ್ಮ ನೀವು ಅನುಷ್ಠಾನದೊಳಗದಿರಿ, ಬೇಡ ಅಂದರು. ಇಲ್ಲ ನಾ ಬರಕ್ಕೇನ ನಡಿ ಅಂದರು. ಸಾಯಂಕಾಲ ಸಂಗಮ ಮಲ್ಕೊಂಡಿದ್ದ ಕೋಲೇಕ ಅವ್ರ ಮನೆಗೆ ಬಂದ ಬಿಟ್ಟರು ಶರಣಮ್ಮನವರು. ಆವಾಗ ಆಕೆಯನ್ನು ಸ್ನಾನ ಮಾಡಿಸಿ ಮಡಿಯಿಂದ ಮಲಗಿಸ್ರಿಪ್ಪ ಅಂತ ಹೇಳಿದರು. ಅದೇ ರೀತಿ ತಿಮ್ಮನಗೌಡರು ಮಾಡಿದರು. ಆ ಸಂಗಮನ ಹಂತೇಕನ ಅನುಷ್ಠಾನ ಮಾಡ್ಕೊಂತ ಕುಂತ, ನಾ ಹೇಳೋ ಮಠ ಯಾರು ಬಾಗಿಲ ತೆಗಿಬಾರ್ದು ಅಂತೇಳಿ ಬಾಗಿಲ ಹಾಕಿಸ್ಬಿಟ್ರು. ಒಂದು ದಿನ ಬೆಳಗಾಗೋ ಮಠ ಪೂರ್ಣ ಆ ಸಂಗಮನ ಮುಂದೆ ಅನುಷ್ಠಾನ ಮಾಡಿ ಬಾಗಿಲ ತೆಗೆದು ಬೆಳಿಗ್ಗೆ ಹೊರಗೆ ಬಂದು ಒಂದು ಮಾತಂದ್ರಂತ, ಯಪ್ಪ, ಚಿಂತೆ ಮಾಡಕ್ಕೆ ಹೋಗಬೇಡ, ನಿನ್ನ ಮಗಳ ಸಂಗಮ್ಮ ಪೂರ್ಣ ಆರಾಮಾಕ್ಕಳ, ಒಟ್ಟ ಕಾಳಜಿ ಮಾಡಕ್ಕೆ ಹೋಗಬೇಡ ಅಂತ ಹೇಳಿಕ್ಯಾರ ಆಶೀರ್ವಾದ ಮಾಡಿ ಬಂದಿದ್ದರು ಸಜ್ಜಲಗುಡ್ಡದ ಶರಣಮ್ಮನವರು. ಸಂಗಮ್ಮ ಆರೋಗ್ಯವಂತಳಾಗಿ ಪೂರ್ಣ ಆಯುಷ್ಯವನ್ನು ಹೊಂದಿದಳು ಅಂತ ಹೇಳ್ಕಾರ ಅಮ್ಮನ ಚರಿತ್ರದೊಳಗೆ ನಮಗೆ ಗೊತ್ತಾಕತಿ. ಕೋಡಿಹಾಳ ಅಂತ ಹೇಳ್ಕಾರ ಸಜ್ಜಲ ಗುಡ್ಡಕ್ಕೆ ಅಗದಿ ಸಮೀಪ ಊರ. ಶಿವನಗೌಡ್ರ ಅಂತ ಹೇಳ್ಕಾರ ಅಮ್ಮನ ದರ್ಶನಕ್ಕೆ ಮ್ಯಾಲಿಂದ ಮ್ಯಾಲ ಬಂದು ಹೋಗ್ತಿದ್ರವರು. ಮತ್ತು ನಮ್ಮಮ್ಮಂದ್ರೆ ನಡೆದಾಡುವ ದೇವತೆ ಅಂಥೇಳಿ ಕಿಂಕರ ಭಾವದಿಂದ ಅಮ್ಮನ ಸೇವಾ ಮಾಡ್ತಿದ್ರು ಅವರು, ಶಿವನಗೌಡರು ಕೋಡಿಹಾಳದವರು. ಅವ್ರಿಗೆ ಏನಾತಂದ್ರೆ ಒಂದು ಕೆಟ್ಟ ಕಾಡುವಂಥ ಉಗ್ರ ಜ್ವರ ಬೆನ್ನ ಹತ್ತವ್ರಿಗೆ. ಏನು ಮಾಡಿದ್ರು ಜ್ವರ ಕಡಿಮೆ ಆಕ್ರಿಕ್ಕಿಲ್ಲ. ಸಂಜೆ ಆದ ಕೂಡಲೇ ಜ್ವರ ಬಂದ್ಬಿಡವು, ಇನ್ನೇನು ನಾ ಬದುಕುವುದನ್ನ ಇಲ್ಲಪ್ಪ ಅನ್ನುವಂಥ ಪರಿಸ್ಥಿತಿ ಅವರಿಗೆ ಬಂತು. ಕಡೀಕ್ ಒಂದು ಸಾರಿ ಸಜ್ಜಲ ಗುಡ್ಡಕ್ಕೆ ಹೋಗಿ ಅಮ್ಮನ ದರ್ಶನ ಪಡ್ಕೊಂಡು ಬರ್ಬೇಕಂತ ಹೇಳಿ ಗೌಡ್ರು ಏನು ಮಾಡಿದ್ರಂದ್ರೆ ಅಮ್ಮನ ಹಂತಕ್ಕೆ ಬಂದರು. ಬಂದ ದೂರಿನಿಂದ ನಮಸ್ಕಾರ ಮಾಡಿ, ಅಮ್ಮ ನಾನು ಕಡಿ ದರ್ಶನ ಕಾಣಕತ್ತೈತೆ ನಿಮ್ಮದಂತ ಅಳಾಕತ್ರು. ಆವಾಗ ಅಮ್ಮ ಹೇಳಿದ್ಲು ಏನಂತಂದ್ರೆ, ಚಿಂತೆ ಮಾಡಬೇಡವೋ ಶಿವನಗೌಡ, ಎಲ್ಲ ಸರಿ ಆಕ್ಕತಿ, ಏನೂ ಕಾಳಜಿ ಮಾಡೋಕ್ಕೆ ಹೋಗಬೇಡ, ಹಾಂ ನಿನಗೇನು ಆಗೋದಿಲ್ಲ. ಈ ಮೂಳಿರೋ ಮಠ ಅಂದ್ರೆ ತಮ್ಮ ಶರೀರವನ್ನು ತೋರಿಸಿ, ಈ ಮೂಳಿರೋ ಮಠ ನಿನಗೇನೂ ಆಗಕ್ಕೆ ಕೊಡೋದಿಲ್ಲ, ಚಿಂತೆ ಮಾಡೋಕ್ಕೆ ಹೋಗಬೇಡ. ನೀ ಏನು ಮಾಡಂದ್ರೆ ಸುಮ್ಮನೆ ಇಲ್ಲಿ ಇರಣಿ ಅಂತ ಹೇಳಿಕಾರ ಅವ್ರನ್ನ ಬರೀ ಕರುಣಾದೃಷ್ಟಿಯಿಂದ ನೋಡಿದ್ರಂತ ನೋಡ್ರಿ ಅಮ್ಮನವರು. ಕರುಣಾದೃಷ್ಟಿಯಿಂದ ನೋಡಿದ್ದಷ್ಟ ತಡ ಅವ್ರ ಮೈಯೊಳಗಿದ್ದಂತಹ ಜ್ವರ ಕಡಿಮೆ ಆಗಕತ್ತು. ಮುಂದೆ ಒಂದು ಬೆತ್ತ ಹಿಡ್ಕೊಂಡು ಆ ಬೆತ್ತದಿಂದ ಒಂದು ಗುಂಡಗ ಗೆರಿ ಕೊರೆದ್ರಂತ. ಈ ಒಂದು ಗೆರಿ ಒಳಗೆ ಅವನು ತಂದು ಕುಂಡ್ರಸ್ರಿ ಅಂದರು. ಶಿವನಗೌಡ್ರನ್ನ ತಂದು ಕುಂಡ್ರಿಸಿಕೊಡದೆ ವಿಪರೀತ ಜ್ವರ ಬಂದಂಗಾಗಿ ನಾ ಬದುಕುವುದಿಲ್ಲ, ನಾ ಸಾಯ್ತೀನಿ, ನಾ ಸಾಯ್ತೀನಿ ಅಂಥೇಳಿ ಚೀರ್ಯಾಡಕತ್ತು ಬಿಟ್ರು ಶಿವನಗೌಡರು. ಆವಾಗ ಯವ್ವ ಯವ್ವ ನಾ ಉಳಿದಿಲ್ವೇ ಅಂತ ಅನ್ನಕತ್ರಂತ. ಆವಾಗ ತಾಯಿ ಏನು ಮಾಡಿದ್ರಂದ್ರೆ, ತಾಯಿಯವರು ಏನು ಮಾಡಿಬಿಟ್ರಂದ್ರೆ, ಸಜ್ಜಲಗುಡ್ಡ ಶರಣಮ್ಮನವರು ತಮ್ಮ ನೆರಳು ಆ ಶಿವನಗೌಡನ ಮ್ಯಾಲ ಬೀಳೋ ಹಂಗೆ ದೀಪಕ್ಕೆ ಎದುರು ಬಂದು ನಿಂತರು. ಯಾವಾಗ ಶರಣಮ್ಮ ತಾಯಿಯ ನೆರಳು ಆ ಶಿವನಗೌಡರ ಒಂದು ಶರೀರದ ಮೇಲೆ ಬಿತ್ತು, ಒಂದು ಕ್ಷಣಕ್ಕೆ ಶಾಂತ ಆಗಿಬಿಟ್ರು. ಅವರಿಗೆ ಆಗೋ ಸಂಕಟ ಎಲ್ಲ ಪೂರ್ಣ ಕಡಿಮೆ ಆಗೋಗ್ಬಿಡ್ತು. ಆವಾಗಿನಿಂದ ಅವರು ಆರಾಮಾಗಿನ ಉಳಿದ್ರು ಅಂತ ಹೇಳಿಕಾರ ಅಮ್ಮನ ಒಂದು ಚರಿತ್ರದೊಳಗೆ ನಾವು ನೋಡ್ತೀವಿ. 1981ರೊಳಗೆ ಏನು ಅಮ್ಮನವರು ಶಿವನಲ್ಲಿ ಒಂದಾದರು, ಅವತ್ತನ ಹುಟ್ಟಿದಂತಹ ಪೂಜ್ಯ ಮಾತಾಜಿಯವರು ಅವರನ್ನೂ ಸಹಿತ ಶರಣಮ್ಮ ಅಂತನ ಕರೀತಾರೆ. ಇವತ್ತಿನ ಮಠನೂ ಸಹಿತ ಸಜ್ಜಲಗುಡ್ಡ ಮತ್ತು ಕಂಬಳಿಹಾಳ ಮಠದ ಪೂಜ್ಯರಾಗಿದ್ದಾರೆ. ಅವರಂದ್ರೆ ಬ್ಯಾರೆ ಅಲ್ಲ, ಸಜ್ಜಲಗುಡ್ಡದ ಶರಣಮ್ಮ ತಾಯಿ ಅಂದ್ರೆ ಬ್ಯಾರೆ ಅಲ್ಲ. ಅವರ ಕೃಪಾದೃಷ್ಟಿ ನಮಗೆ ಸದಾ ಕಾಲ ಇರಬೇಕು. ಪೂಜ್ಯ ಗುರುಗಳಾದಂಥ ಗಿರಿರಾಜ ಹೊಸ್ಮನಿಯವರು ಇವರು ಸಹಿತ ಸಜ್ಜಲಗುಡ್ಡದ ಅಮ್ಮನ ಬಗ್ಗೆ ವಿಶೇಷವಾದಂಥ ಅಧ್ಯಯನವನ್ನು ಮಾಡಿದಂಥ ಪುಣ್ಯಾತ್ಮರು. ಅವರು ನನಗೆ ಬಹಳ ವಿಶೇಷವಾದಂಥ ಮಾರ್ಗದರ್ಶನವನ್ನು ಮಾಡಿದರು. ಅವರ ಆಶೀರ್ವಾದನೂ ನಮಗೆ ಸದಾಕಾಲ ಇರಬೇಕು. ಮತ್ತು ಹನುಮಂತಪ್ಪ ಶೆಟ್ಟಪ್ಪನವರು ಅಂತ ಹೇಳಿ ತಿಳ್ಕೊಂಡು ಇವರು ಅಮ್ಮನ ಪರಮ ಭಕ್ತರು. ಇವರು ನನಗೆ ಸಜ್ಜಲಗುಡ್ಡದ ಅಮ್ಮನ ಬಗ್ಗೆ ವಿಶೇಷವಾದಂಥ ವಿವರಣೆಯನ್ನು ನೀಡ್ತಾರೆ. ಇಂತಹ ಸಜ್ಜಲಗುಡ್ಡದ ಶರಣಮ್ಮ ತಾಯಿಗೆ ಸೋಮವಾರ ದಿವಸ ಅಂದರೆ 29ನೇ ತಾರೀಕು ಮಹಾರಥೋತ್ಸವ. ಆ ರಥೋತ್ಸವ ನಿಮಿತ್ತವಾಗಿ ಸಜ್ಜಲಗುಡ್ಡದ ಶರಣಮ್ಮ ತಾಯಿಯನ್ನು, ಆ ತಾಯಿಯ ಗುರುಗಳಾದಂತಹ ದೊಡ್ಡ ಬಸವಾರ್ಯರನ್ನು ವಿಶೇಷವಾಗಿ ಸ್ಮರಿಸೋದು. ಬಾಳಪ್ಪಜ್ಜವರು ಏನಿದ್ದರು ದೊಡ್ಡ ಬಸವಾರ್ಯರ ಇನ್ನೊಬ್ಬ ಶಿಷ್ಯರು, ಅವರ ವಯಸ್ಸಿನೊಳಗೆ ಸಜ್ಜಲಗುಡ್ಡ ಶರಣಮ್ಮನಕ್ಕಿಂತ ದೊಡ್ಡವರಿದ್ದರು. ಆದ್ರೂ ಸಹಿತ ಒಂದು ದಿವಸನೂ ಸಹಿತ ಸಜ್ಜಲಗುಡ್ಡ ಶರಣಮ್ಮನವರ ಸರಿಸಾಟಿಯಾಗಿ ಕೊಂಡಿರಲಿಲ್ಲ ಅಂತ. ಅವ್ರ ಕಟ್ಟಿ ಮೇಲೆ ಕೊಂಡಿರ್ಬೇಕು, ಅವ್ರು ಕೆಳಗೆ ಕೊಂಡಿರ್ಬೇಕಂತ. ಆವಾಗ ಅಣ್ಣ ಅಂತಿದ್ರಂತ ನೋಡ್ರಿ, ಅಣ್ಣ ಬಾಳಪ್ಪಣ್ಣ, ನನ್ನ ಜೊತೆ ಮ್ಯಾಲೆ ಕೊಂಡ್ರದು ಬಿಟ್ಟೆ ಕೆಳಗೆ ಯಾಕೆ ಕೊಂಡಿರ್ತೀಪ, ನಾವಿಬ್ಬರ ಒಬ್ಬ ತಂದೆ ಮಕ್ಕಳಲ್ಲನ ಅಂತ ಕೇಳ್ತಿದ್ರಂತ. ಆವಾಗ ಬಾಳಪ್ಪಜ್ಜವ್ರು ಹೇಳ್ತಿದ್ರಂತ, ಯವ್ವ ಶರೀರಕ್ಕೆ ವಯಸ್ಸಾಗೈತೆ ಬೇ, ಆದ್ರೆ ಮನಸ್ಸ ಇನ್ನೂ ನಿನ್ನಷ್ಟು ದೊಡ್ಡದಾಗಿಲ್ಲ, ಅದಕ್ಕೆ ಕೆಳಗೆ ಕುಂಡ್ರದು ಯೋಗ್ಯ, ನೀ ಮ್ಯಾಲ ಕುಂತ್ರ ಚಂದ, ನಾ ಕೆಳಗೆ ಕುಂತ್ರ ಚಂದ ಅಂತ ಹೇಳ್ಕಾರ ಬಾಳಪ್ಪಜ್ಜವರು ಸಜ್ಜಲ್ಗುಡ್ಡದ ಅಮ್ಮಗೆ ಹೇಳ್ತಿದ್ರಂತೆ. ಇಂತಹ ಪರಮ ಪೂಜ್ಯ ಅಮ್ಮನ ಶ್ರೀಪಾದಕ್ಕೆ ಅನಂತ ಕೋಟಿ ನಮನಗಳನ್ನು ಸಲ್ಲಿಸಿ ಆ ಅಮ್ಮನ ಕೃಪಾದೃಷ್ಟಿ ನಮಗೆ ನಿಮ್ಗೆ ಸದಾ ಕಾಲಿರಲಿ ಅಂತ ಹೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ.